Hello ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವಿವತ್ತು ಕನ್ನಡದ ಮೊದಲ ರಾಜಮನೆತನವಾದ ಕದಂಬರು ಕಟ್ಟಿಸಿದಂತಹ ಬನವಾಸಿಯ ಮಧುಕೇಶ್ವರ ದೇವಾಲಯದ ಹತ್ರ ಇದ್ದೀವಿ. ಬನ್ನಿ, ಈ ವಿಡಿಯೋದಲ್ಲಿ ಈ ದೇವಾಲಯದ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರು ಮೊದಲ ಬಾರಿಗೆ ಭೇಟಿ ನೀಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋಗೊಂದು ಲೈಕ್ ಕೊಡಿ. ಇದೊಂದು ಶಿವನಿಗೆ ಸಂಬಂಧಪಟ್ಟಂತಹ ದೇವಾಲಯವಾಗಿದೆ. ಈ ಮಧುಕೇಶ್ವರ ದೇವಾಲಯವು ವರದಾ ನದಿಯ ಎದುರಿಗೆ ನಿರ್ಮಾಣವಾದಂತಹ ದೇವಾಲಯ. ಈ ದೇವಾಲಯವು ಐದನೇ ಶತಮಾನದಲ್ಲಿ ನಿರ್ಮಿಸಲಾದಂತಹ ದೇವಾಲಯ. ಬನವಾಸಿಯು ಮೊದಲಿಗೆ ಕದಂಬರ ರಾಜಧಾನಿಯಾಗಿತ್ತು. ಇದೊಂದು ಶಿವನಿಗೆ ಸಂಬಂಧಪಟ್ಟಂತಹ ದೇವಾಲಯವಾಗಿದೆ. ಈ ಮಧುಕೇಶ್ವರ ದೇವಾಲಯವು ವರದಾ ನದಿಯ ಎದುರಿಗೆ ನಿರ್ಮಾಣವಾದಂತಹ ದೇವಾಲಯ. ಈ ಮಧುಕೇಶ್ವರ ದೇವಾಲಯವು karnataka ದ ಏಳು ಮುಕ್ತಿ ಸ್ಥಳಗಳಲ್ಲಿ ಒಂದಾಗಿರ್ತಕ್ಕಂಥದ್ದು. ಈ ದೇವಾಲಯದ ವಿಶೇಷತೆ ಹೇಳೋದಾದರೆ, ಕದಂಬರು ಅಷ್ಟೇ ಅಲ್ಲದೆ ಮುಂದೆ ಬೇರೆ ಬೇರೆ ರಾಜ ಮನೆತನದವರು ಕಟ್ಟಿಸಿ ಜೀರ್ಣೋದ್ಧಾರ ಮಾಡಿದ್ದಾರೆ ಎಂದು ಇತಿಹಾಸ ಹೇಳುತ್ತೆ. ಈ ದೇವಾಲಯವನ್ನು ವಿವಿಧ ಶಿಲ್ಪಕಲಾ ಶೈಲಿಗಳ ಸಂಗಮವೆಂದು ಹೇಳ್ಬೋದು. ಈ ದೇವಾಲಯವನ್ನು ಸಂಪೂರ್ಣವಾಗಿ ಬಳಪದ ಕಲ್ಲಿನಿಂದ ನಿರ್ಮಾಣ ಮಾಡಲಾಗಿದೆ. ಈ ದೇವಾಲಯವನ್ನು ವಿವಿಧ ಶಿಲ್ಪಕಲಾ ಶೈಲಿಗಳ ಸಂಗಮವೆಂದು ಹೇಳ್ಬೋದು. ಬನವಾಸಿಯು ಮೊದಲಿಗೆ ಕದಂಬರ ರಾಜಧಾನಿಯಾಗಿತ್ತು. ಈ ದೇವಾಲಯದ ವಿಶೇಷತೆ ಹೇಳೋದಾದರೆ, ಕದಂಬರು ಅಷ್ಟೇ ಅಲ್ಲದೆ ಮುಂದೆ ಬೇರೆ ಬೇರೆ ರಾಜ ಮನೆತನದವರು ಕಟ್ಟಿಸಿ ಜೀರ್ಣೋದ್ಧಾರ ಮಾಡಿದ್ದಾರೆ ಎಂದು ಇತಿಹಾಸ ಹೇಳುತ್ತೆ. ಇಲ್ಲಿರ್ತಕ್ಕಂಥ ಪಾರ್ವತಿ ಮತ್ತು ಸದಾಶಿವ ಗುಡಿಗಳನ್ನು ವಿಜಯನಗರದ ಸೋದೆ ಅರಸರು ನಿರ್ಮಾಣ ಮಾಡ್ತಾರೆ.
ಈ ದೇವಾಲಯದ ಸುತ್ತಲೂ ಸದಾಶಿವೇಶ್ವರ, ಲಕ್ಷ್ಮೀ narasimha, ದಂಡಿರಾಜ ಗಣಪತಿ, ಕೇದಾರೇಶ್ವರ, ಸೂರ್ಯದೇವ, ಹೀಗೆ ಸುಮಾರು ಸಣ್ಣ ಸಣ್ಣ ದೇವಾಲಯಗಳ ನಿರ್ಮಾಣ ಇಲ್ಲಿ ನಾವು ನೋಡ್ಬೋದು. ಈ ಮಧುಕೇಶ್ವರ ದೇವಾಲಯವನ್ನು ಒಂದೇ ರಾಜಮನೆತನವು ನಿರ್ಮಾಣ ಮಾಡಿದ್ದಲ್ಲ. ಮೊದಲಿಗೆ ಕದಂಬರು, ನಂತರ ರಾಷ್ಟ್ರಕೂಟರು, ಆಮೇಲೆ ಕಲ್ಯಾಣಿ ಚಾಲುಕ್ಯರು ಹಾಗೂ ವಿಜಯನಗರದ ಅರಸರು, ಹೀಗೆ ವಿವಿಧ ರಾಜಮನೆತನಗಳ ಆಳ್ವಿಕೆಯಲ್ಲಿ ಜೀರ್ಣೋದ್ಧಾರ ಜೀರ್ಣೋದ್ಧಾರ ಆದಂತಹ ದೇವಾಲಯ ಅಂತಲೇ ಹೇಳ್ಬೋದು. ಇಲ್ಲಿ ನೀವು ನೋಡ್ತಿರ್ತಕ್ಕಂಥದ್ದು ಅರ್ಧ ಗಣಪತಿ ದೇವಸ್ಥಾನ. ಇದು ಗಣಪತಿಯ ಅರ್ಧ ಭಾಗ ಮಾತ್ರ ಇಲ್ಲಿದೆ, ಇನ್ನರ್ಧ ವಾರಣಾಸಿಯಲ್ಲಿ ಇದೆ ಅಂತ ಹೇಳ್ತಾರೆ. ವಿಜಯನಗರದ ಅರಸನಾದ ಹರಿಹರನ ಕಾಲದಲ್ಲಿ ನಂದಿ ವಿಗ್ರಹವನ್ನು ನಿರ್ಮಾಣ ಮಾಡ್ತಾರೆ. ಈ ದೇವಾಲಯದ ನಂದಿಯೂ ಸಹ ಒಂದು ಆಕರ್ಷಣೆ ಅಂತ ಹೇಳ್ಬೋದು. ಇದು ಏಳು ಪಾಯಿಂಟ್ ಐದು ಅಡಿ ಎತ್ತರ ಇದೆ. ಇದು ಹಾನಗಲ್ ಕದಂಬರ ಕಾಲಕ್ಕೆ ಸೇರಿದ್ದಾಗಿದೆ. ಈ ನಂದಿ ವಿಶೇಷತೆ ಏನಂದರೆ ಬಲಗಣ್ಣಿನಿಂದ ಶಿವನನ್ನು, ಎಡಗಣ್ಣಿನಿಂದ ಪಾರ್ವತಿಯನ್ನು ನೋಡುವ ರೀತಿ ಕಾಣುತ್ತದೆ. ಕದಂಬರು ಮಧುಕೇಶ್ವರ ದೇವಾಲಯದ ಗರ್ಭಗುಡಿಯನ್ನು ಮಾತ್ರ ನಿರ್ಮಾಣ ಮಾಡ್ತಾರೆ. ಇದು ತ್ರೈಲೋಕ್ಯ ಮಂಟಪ. ಈ ತ್ರೈಲೋಕ್ಯ ಮಂಟಪವನ್ನು ಸೋದೆ ಅರಸನಾದಂತಹ ಸದಾಶಿವರಾಯರು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ದೇವರಿಗೆ ಅರ್ಪಣೆ ಮಾಡ್ತಾರೆ. ಇಲ್ಲಿ ನೀವು ನೋಡ್ತಕ್ಕಂಥದ್ದು ಮಧುಕೇಶ್ವರ ಮೂರ್ತಿ. ಇಲ್ಲಿ ನೋಡ್ತಿರ್ತಕ್ಕಂತಹ ಈ ಮಹಾಮಂಟಪವನ್ನು ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣ ಮಾಡ್ತಾರೆ.
ಇಲ್ಲಿ ನೀವು ನೋಡ್ತಕ್ಕಂಥದ್ದು ಅಮ್ಮನವರ ಗುಡಿ, ಪಾರ್ವತಿ ಗುಡಿ. ಪಕ್ಕದಲ್ಲಿರ್ತಕ್ಕಂಥದ್ದು ದುರ್ಗಿ ದೇವಾಲಯ. ರಾಷ್ಟ್ರಕೂಟರ ಕಾಲದಲ್ಲಿ ಒಳಮಂಟಪಗಳ ನಿರ್ಮಾಣ ಮಾಡ್ತಾರೆ. ಇಲ್ಲಿರ್ತಕ್ಕಂಥ ಪಾರ್ವತಿ ಮತ್ತು ಸದಾಶಿವ ಗುಡಿಗಳನ್ನು ವಿಜಯನಗರದ ಸೋದೆ ಅರಸರು ನಿರ್ಮಾಣ ಮಾಡ್ತಾರೆ. ರಾಷ್ಟ್ರಕೂಟರ ಕಾಲದಲ್ಲಿ ಒಳಮಂಟಪಗಳ ನಿರ್ಮಾಣ ಮಾಡ್ತಾರೆ. ಈ ದೇವಾಲಯವು ಐದನೇ ಶತಮಾನದಲ್ಲಿ ನಿರ್ಮಿಸಲಾದಂತಹ ದೇವಾಲಯ. ಈ ಮಧುಕೇಶ್ವರ ದೇವಾಲಯವನ್ನು ಒಂದೇ ರಾಜಮನೆತನವು ನಿರ್ಮಾಣ ಮಾಡಿದ್ದಲ್ಲ. ಮೊದಲಿಗೆ ಕದಂಬರು, ನಂತರ ರಾಷ್ಟ್ರಕೂಟರು, ಆಮೇಲೆ ಕಲ್ಯಾಣಿ ಚಾಲುಕ್ಯರು ಹಾಗೂ ವಿಜಯನಗರದ ಅರಸರು, ಹೀಗೆ ವಿವಿಧ ರಾಜಮನೆತನಗಳ ಆಳ್ವಿಕೆಯಲ್ಲಿ ಜೀರ್ಣೋದ್ಧಾರ ಜೀರ್ಣೋದ್ಧಾರ ಆದಂತಹ ದೇವಾಲಯ ಅಂತಲೇ ಹೇಳ್ಬೋದು. ಬನವಾಸಿಯು ಕದಂಬರ ಮಯೂರವರ್ಮನ ಮೊಮ್ಮಗನಾದಂಥ ಕಾಸ್ ಕಾಕುಸ್ಥವರ್ಮ ಮತ್ತು ಅವನ ಮೊಮ್ಮಗನಾದಂಥ ಮೃಗೇಶವರ್ಮನ ಕಾಲದಲ್ಲಿ ಸಂಪತ್ಭರಿತವಾಗಿತ್ತು. ಈ ದೇವಾಲಯದ ಸುತ್ತಲೂ ಸದಾಶಿವೇಶ್ವರ, ಲಕ್ಷ್ಮೀ narasimha, ದಂಡಿರಾಜ ಗಣಪತಿ, ಕೇದಾರೇಶ್ವರ, ಸೂರ್ಯದೇವ, ಹೀಗೆ ಸುಮಾರು ಸಣ್ಣ ಸಣ್ಣ ದೇವಾಲಯಗಳ ನಿರ್ಮಾಣ ಇಲ್ಲಿ ನಾವು ನೋಡ್ಬೋದು. ಪ್ರತಿ ವರ್ಷ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ರಥೋತ್ಸವ ನಡೆಯುತ್ತೆ. ರಥವನ್ನು ಸೋದೆ ಅರಸರಾದಂತಹ ರಾಮಚಂದ್ರ ನಾಯಕರು ಕ್ರಿಸ್ತ ಶಕ ಸಾವಿರದ ಒಂಬೈನೂರ ಎಂಟರಲ್ಲಿ ಮಧುಕೇಶ್ವರ ದೇವಾಲಯಕ್ಕೆ ದಾನವನ್ನು ನೀಡ್ತಾರೆ. ಇದು ಎಪ್ಪತ್ತೈದು ಅಡಿ ಎತ್ತರವಿದ್ದು ಸುಮಾರು ನೂರ ಐವತ್ತು ಟನ್ ತೂಕ ಇದೆ. ಇದರ ಈ ರಥವು ಆರು ಚಕ್ರವನ್ನು ಹೊಂದಿದೆ. ಹೀಗೆ ಈ ಬನವಾಸಿ ಮಧುಕೇಶ್ವರ ದೇವಾಲಯವು ಎಲ್ಲ ರಾಜಮನೆತನಗಳ ವಿವಿಧ ಶಿಲ್ಪಕಲಾ ವೈಭವಕ್ಕೆ ಸಾಕ್ಷಿ ಅಂತಲೇ ಹೇಳ್ಬೋದು. ಈ ವಿಡಿಯೋದಲ್ಲಿನ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಕೊಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾತ್ರ ಮಾಡೋದು ಮಾತ್ರ ಮರಿಬೇಡಿ. Thank you.